ಎಲ್ಲರಿಗೂ ನಮಸ್ಕಾರ ರೀ. ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ನಮಸ್ಕಾರ ರೀ.
ಇವತ್ತು ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ ಅಂತ ಬಂದೀವಿ. ನಮ್ಮ ಮನಸ್ಸು, ಅದ್ರೊಳಗಿನ ಶಕ್ತಿ, ಅದು ಹೆಂಗ್ ನಮ್ ಜೀವನವನ್ನೇ ಬದಲಾಯಿಸ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಖಂಡಿತವಾಗ್ಲೂ ರೀ, ಇದು ಬಹಳ ಮುಖ್ಯವಾದ ವಿಷಯ. ಯಾಕಂದ್ರ ನಮ್ಮ ಜೀವನದ ಪ್ರತಿಯೊಂದು ಘಟನೆ, ಅಂದ್ರೆ ನಮ್ಮ ಅನುಭವ, ನಮ್ಮ ಪರಿಸ್ಥಿತಿ ಎಲ್ಲದರ ಹಿಂದೆ ನಮ್ಮ ಮನಸ್ಸಿನ ಪಾತ್ರ ಬಹಳ ದೊಡ್ಡದು.
ಹೌದಾ?
ಹೌದ್ರಿ. ಇದರಾಗ ಮುಖ್ಯವಾಗಿ ಎರಡು ಭಾಗಗಳು ಕೆಲಸ ಮಾಡ್ತಾವಂತ ಹೇಳ್ತಾರೆ.
ಓ, ಎರಡು ಭಾಗಗಳ?
ಹೌದ್ರಿ.
ಅದೇನ್ರಿ ಅದು, ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ನೋಡ್ರಿ, ನಮ್ಮ ಮನಸ್ಸಿನಾಗ ಒಂದು ಜಾಗೃತ ಮನಸ್ಸು ಅಂತಿರ್ತೈತಿ, ಅಂದ್ರೆ ಕಾನ್ಷಿಯಸ್ ಮೈಂಡ್. ಇದು ನಮ್ಮ ಒಟ್ಟು ಮನಸ್ಸಿನ ಶಕ್ತಿದಾಗ ಒಂದು ಬರೀ ಹತ್ತು ಪರ್ಸೆಂಟ್ ಅಷ್ಟೇ ರೀ.
ಹತ್ತೇ ಪರ್ಸೆಂಟಾ?
ಹೌದ್ರಿ. ಆದ್ರೆ ಇನ್ನೊಂದು ದೊಡ್ಡ ಭಾಗ ಅಂದ್ರೆ ಸುಪ್ತ ಮನಸ್ಸು, SubconsciousMind. ಇದು ಸುಮಾರು ತೊಂಬತ್ತು ಪರ್ಸೆಂಟ್ ಶಕ್ತಿನ ಹೊಂದೈತಿ.
ಹಬ್ಬಾ, ತೊಂಬತ್ ಪರ್ಸೆಂಟ್!
ಹೌದು. ಈ ಸುಪ್ತ ಮನಸ್ಸು ನಮ್ಮ ಜೀವನದ ಒಂದು ಏನಂತಾರಲ್ಲ, ನೀಲಿನಕ್ಷೆ ಇದ್ದಂಗ್ರಿ, ಬ್ಲೂ ಪ್ರಿಂಟ್.
ಬ್ಲೂ ಪ್ರಿಂಟ್ ಅಂದ್ರೆ ನಮ್ಮ ಜೀವನ ಹೆಂಗಿರ್ಬೇಕು ಅಂತ ಎಲ್ಲ ಅಲ್ಲೇ ಡಿಸೈಡ್ ಆಗಿರತ್ತಾ?
ಹಂಗೆ ಅನ್ಬೋದ್ರಿ. ಯಾಕಂದ್ರ ನಮ್ಮ ಉಸಿರಾಟ, ನಮ್ಮ ಹೃದಯ ಬಡಿತ, ಆಮೇಲೆ ನಮ್ಮ ಹಳೆ ನೆನಪುಗಳು, ನಂಬಿಕೆಗಳು, ನಮ್ಮ ಅಭ್ಯಾಸಗಳು ಎಲ್ಲಾನೂ ಇದೇ ಸುಪ್ತ ಮನಸ್ಸು ಕಂಟ್ರೋಲ್ ಮಾಡ್ತೈತಿ.
ಹಂಗಾರ ಅಂದ್ರೆ ನಾವು ದಿನಾ ಮಾಡೋ ಬಹಳಷ್ಟು ಕೆಲ್ಸಗಳು, ನಮ್ಮ ನಿರ್ಧಾರಗಳು, ನಮ್ಮ ಸ್ವಭಾವ ಕೂಡ ಎಲ್ಲ ಹೆಚ್ಚಾಗಿ ಈ ಸುಪ್ತ ಮನಸ್ಸಿನಿಂದಾನ ಬರ್ತಾವಂತಾನಾಲಿ?
ಹೌದ್ರಿ, ನೀವು ಹೇಳಿದ್ದು ಕರೆಕ್ಟ್. ಅದ್ರಾಗೂ ನಮ್ಮ ಬಾಲ್ಯದ ಅನುಭವಗಳು ಅವು ಬಹಳ ಮುಖ್ಯ.
ಬಾಲ್ಯದ ಅನುಭವಗಳ ಹೆಂಗ್ರಿ?
ಅಲ್ರಿ, ಒಂದು ಸುಮಾರು ಹನ್ನೆರಡು ವರ್ಷದ ತನಕ ನಮ್ಮ ಮನ್ಸು ಹೆಂಗಿರ್ತೈತಿ ಅಂದ್ರೆ ಒಂದು ಹಸಿ ಸಿಮೆಂಟ್ ಇದ್ದಂಗ್ರಿ.
ಹಸಿ ಸಿಮೆಂಟ್.
ಹ್ಮ್ ಹೌದು. ಆ ವಯಸ್ಸಿನಾಗ ನಾವು ಏನ್ ಕೇಳ್ತೀವಲ್ಲ, ಏನ್ ನೋಡ್ತೀವಲ್ಲ, ಏನ್ ಅನುಭವಿಸ್ತೀವಲ್ಲ, ಅದು ಬಹಳ ಆಳವಾಗಿ ಗಟ್ಟಿಯಾಗಿ ನಮ್ಮ ಸುಪ್ತ ಮನಸ್ಸಿನಾಗ ಮುದ್ರೆ ಹಾಕಿ ಬಿಡ್ತೈತಿ.
ಅಂದ್ರೆ ಆವಾಗ ಯಾರಾದ್ರೂ ನೀನ್ ಹೀಗೆ, ನಿನಗಿದಾಗಲ್ಲ ಅಂತ ಪದೇ ಪದೇ ಹೇಳಿದ್ರೆ?
ಕರೆಕ್ಟ್. ಹಂಗೆ ಹೇಳಿದ್ರೆ ಅದು ನಮ್ಮ ನಂಬಿಕೆಯಾಗಿ ಕೂತ್ಬಿಡೋ ಸಾಧ್ಯತೆ ಇರ್ತೈತಿ. ಆ ನಂಬಿಕೆನೇ ನಮ್ಮ ಜೀವನ ಪೂರ್ತಿ ನಮ್ಮನ್ನ ನಡ್ಸ್ಕೊಂಡು ಹೋಗ್ಬೋದು.
ಇದು ನಿಜಕ್ಕೂ ಆಶ್ಚರ್ಯ ರೀ. ಹಂಗಾದ್ರೆ ಈ ಬಾಲ್ಯದ ನಂಬಿಕೆಗಳು ನಮ್ಮ ಇವತ್ತಿನ ಜೀವನದ ಮೇಲೆ, ಅಂದ್ರೆ ನಮ್ಮ ಆರೋಗ್ಯ ಇರ್ಬೋದು, ಸಂಬಂಧಗಳು, ಆರ್ಥಿಕ ಸ್ಥಿತಿ, ಇದರ ಮೇಲೆಲ್ಲ ಹೆಂಗ್ ಪ್ರಭಾವ ಬೀರು ಸಾಧ್ಯತೆ ಐತ್ರಿ?
ಖಂಡಿತ ಬಿರುತ್ತೈತ್ರಿ. ಈಗ ನೋಡ್ರಿ, ನಮ್ಮ ಆರೋಗ್ಯದ ವಿಷಯ ತಗೊಳ್ಳೋಣ. ನಮ್ಮ ಆರೋಗ್ಯದ ಮೇಲೆ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಪ್ರಭಾವ ನಮ್ಮ ಮನಸ್ಸಿಂದಾನೇ ಬರ್ತೈತಿ ಅಂತ ಈಗಿನ ಸಂಶೋಧನೆಗಳು ಹೇಳ್ತಾವ.
ತೊಂಬತ್ ಪರ್ಸೆಂಟಾ? ಮನಸ್ಸಿಂದನಾ?
ಹೌದ್ರಿ. ಕೆಲವರಿಗೆ ನೋಡ್ರಿ, ಪದೇ ಪದೇ ದುಡ್ಡು ಕಳ್ಕೊಳ್ಳೋ ಅಭ್ಯಾಸ ಇರ್ತೈತಿ, ಅಥವಾ ಪದೇ ಪದೇ ಅಪಘಾತ ಆಗ್ತಿರ್ತೈತಿ, ಇಲ್ಲಾಂದ್ರೆ ಸಂಬಂಧಗಳಾಗ ಮೋಸ ಹೋಗ್ತಿರ್ತಾರೆ.
ಹೌದು ಹೌದು, ಹಂಗಾಗ್ತಿರ್ತೈತೆ ಕೆಲವರಿಗ.
ಇದರ ಹಿಂದೆ ಆಳವಾಗಿ ಬೇರೂರಿದ ಒಂದು ನಕಾರಾತ್ಮಕ ನಂಬಿಕೆ ಇರ್ಬೋದ್ರಿ. ಅಂದ್ರೆ ನಾನು ದುಡ್ಡಿಗೆ ಲಾಯ್ಕಿಲ್ಲ, ಅಥವಾ ನನಗೆ ಯಾವಾಗಲೂ ಕೆಟ್ಟದ್ದೇ ಆಕತಿ ಅನ್ನೋ ಒಂದು ಭಾವನೆ ಅದು ಸುಪ್ತ ಮನಸ್ಸಿನ ಕುಂತಿರ್ಬೋದು.
ಹ್ಮ್ ಇದು ಕೇಳಾಕ್ ಒಂಥರ ಇದಾಗತ್ತ. ಅಂದ್ರೆ ನಮ್ಮ ಶರೀರದ ಬೇರೆ ಬೇರೆ ಅಂಗಗಳಿಗೂ ನಮ್ಮ ಭಾವನೆಗಳಿಗೂ ನೇರ ಸಂಬಂಧ ಐತೆ ಅಂತಾರಲ್ಲ, ಅದು ನಿಜಾನಾ ರೀ?
ಹೌದ್ರಿ, ಆ ಥರದ ಥಿಯೋರಿಗಳು ಅದಾವೆ. ಈಗ ಉದಾಹರಣೆಗೆ ಕಿಡ್ನಿ ಸಮಸ್ಯೆ ಇದ್ರೆ ಅದು ಭಯಕ್ಕ ಸಂಬಂಧಿಸಿದ್ದು ಅಂತಾರೆ. ಲಿವರ್ ಪ್ರಾಬ್ಲಮ್ ಇದ್ರೆ ಅದು ಕೋಪ ಜಾಸ್ತಿ ಶೇಖರಣೆ ಆಗಿರೋದ್ರಿಂದ ಬರ್ಬೋದು ಅಂತಾರೆ.
ಹೌದಾ?
ಹಂಗೆ ಮೊಣಕಾಲು ನೋವಿದ್ರೆ ಯಾವುದಕ್ಕೋ ಶರಣಾಗಲು ಒಪ್ಪದಿರೋ ಮನಸ್ಥಿತಿ ಇರ್ಬೋದು. ಎದೆನೋವು ಅಂದ್ರೆ ದುಃಖ. ಹಿಂಗ ಪ್ರತಿಯೊಂದು ಭಾವನೆಗೂ ಶರೀರದ ಒಂದೊಂದು ಭಾಗಕ್ಕೂ ಲಿಂಕ್ ಮಾಡ್ತಾರೆ ಕೆಲವರು.
ಬಹಳ ಆಳವಾದ ವಿಚಾರ ರೀ ಇದು.
ಹಾ.
ಹಾಗಾದ್ರ ನಾವು ಆಲೋಚನೆ ಮಾಡೋ ರೀತಿ, ನಾವು ಆಡೋ ಮಾತುಗಳು ನಿಜವಾಗ್ಲೂ ಅಷ್ಟು ಶಕ್ತಿಶಾಲಿ ಅದಾವೇನ್ರಿ?
ನೂರಕ್ ನೂರು ರೀ, ಅದರ ಬಗ್ಗೆ ಸಂಶಯನೇ ಬೇಡ. ಜಪಾನಿನ ವಿಜ್ಞಾನಿ ಡಾಕ್ಟರ್ ಮಸಾರು ಇಮೋಟೋ ಅವರ ನೀರಿನ ಪ್ರಯೋಗ ಗೊತ್ತಿರ್ಬೇಕಲ್ರಿ ನಿಮಗೆ?
ಹೌದಾ, ಕೇಳಿದ್ದೀನ್ರಿ, ನೀರಿನ ಮೇಲೆ ಪ್ರಯೋಗ ಮಾಡಿದ್ದು.
ಹೌದು. ಅವರು ನೀರಿಗೆ ಪ್ರೀತಿ, ಕೃತಜ್ಞತೆ ಅಂತ ಪಾಸಿಟಿವ್ ಮಾತು ಹೇಳಿದಾಗ ಆ ನೀರಿನ ಹರಳುಗಳು ಬಹಳ ಸುಂದರ ಆಕಾರ ಪಡಿತಾವ. ಆದ್ರ ಅದಕ್ಕೆ ದ್ವೇಷ, ಕೋಪದ ಮಾತು ಹೇಳಿದಾಗ ಅವು ಅಸ್ತವ್ಯಸ್ತ ಆಗ್ತವ.
ಹೌದಲ್ಲ.
ನೋಡ್ರಿ, ನಮ್ಮ ಶರೀರನೇ ಸುಮಾರು ಎಪ್ಪತ್ತು ಪರ್ಸೆಂಟ್ ನೀರಿಂದ ಆಗೈತಿ ಅಂದಮೇಲೆ ನಮ್ಮ ಆಲೋಚನೆಗಳು, ನಮ್ಮ ಮಾತುಗಳು ನಮ್ಮ ಮೇಲೆ ಪ್ರಭಾವ ಬೀರಲ್ವಾ ಹೇಳ್ರಿ?
ಕರೆಕ್ಟ್, ನಿಜ ರೀ.
ಇನ್ನೊಂದು ಅನ್ನದ ಪ್ರಯೋಗ ಕೂಡ ಮಾಡ್ತಾರೆ. ಒಂದ್ ಡಬ್ಬಿ ಅನ್ನಕ್ಕೆ ಪ್ರೀತಿಯಿಂದ ಮಾತಾಡಿಸೋದು, ಇನ್ನೊಂದಕ್ಕೆ ಬೈಯೋದು, ಮತ್ತೊಂದನ್ನ ನಿರ್ಲಕ್ಷ್ಯ ಮಾಡೋದು.
ಹ್ಮ್ ಅದ್ರ ರಿಸಲ್ಟು.
ಪ್ರೀತಿಯಿಂದ ಮಾತಾಡಿಸಿದ್ದು ಕೆಡಲಿಲ್ಲ, ಬೈಗುಳ್ ಕೇಳಿದ್ದು ಬೇಗ ಕೆಟ್ಟೋಗಿತ್ತು, ನಿರ್ಲಕ್ಷ್ಯ ಮಾಡಿದ್ದು ಮಧ್ಯದಲ್ಲಿತ್ತು. ಅಂದ್ರೆ ನಾವು ಪದೇ ಪದೇ ಏನ್ ಹೇಳ್ತೀವೋ ಅದು ಸುಪ್ತ ಮನಸ್ಸಿನ ಪ್ರಮುಖ ಭಾಷೆ ರೀ, ಆ ರಿಪಿಟೇಷನ್.
ಹೌದು ಹೌದು.
ಅದಕ್ಕೆ ನೋಡ್ರಿ, ಮಕ್ಕಳಿಗೆ ದರಿದ್ರ, ನಿನ್ನಿಂದ ಏನೂ ಆಗಲ್ಲ ಅಂತ ಪದೇ ಪದೇ ಬೈದ್ರೆ ಪಾಪ ಅವರದನ್ನ ನಿಜ ಅಂತ ನಂಬಿ ಹಂಗೆ ಆಗ್ಬಿಡೋ ಸಾಧ್ಯತೆ ಬಹಳ ಇರ್ತೈತಿ.
ಅಯ್ಯೋ, ಇದು ಕೇಳಕ್ಕೊಂಥರ ಭಯಾನೂ ಆಗ್ತೈತಿ, ಅದ್ರ ಜೊತೆಗೊಂದು ಭರವಸೆನೂ ಮೂಡ್ತೈತಿ. ಹಂಗಾದ್ರ ಈ ಸುಪ್ತ ಮನಸ್ಸಿನ ಶಕ್ತಿನ ನಾವು ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನ ಸುಧಾರಿಸ್ಕೊಳ್ಳಕ ಹೆಂಗ ಬಳಸ್ಕೋಬೋದ್ರಿ? ಏನಾದ್ರೂ ಸರಳ ದಾರಿಗಳಿದಾವೇನ್ರಿ?
ಖಂಡಿತ ಅದಾವ್ರಿ, ಬಹಳ ಸರಳ ತಂತ್ರಗಳದಾವ, ಯಾರು ಬೇಕಾದ್ರೂ ಮಾಡಬಹುದು.
ಹೌದಾ, ಹೇಳ್ರಿ ದಯವಿಟ್ಟು.
ಒಂದು, ಮನಸ್ಸಿಗೆ ನಾವು ಒಳ್ಳೇದು ಹೇಳೋ ಅಭ್ಯಾಸ ಮಾಡ್ಕೋಬೇಕು. ಅದಕ್ಕ ಅಫರ್ಮೇಷನ್ಸ್ ಅಂತಾರ, ಅಂದ್ರೆ ಸಕಾರಾತ್ಮಕ ದೃಢೀಕರಣಗಳು.
ಅಫರ್ಮೇಷನ್ಸ್ ಅಂದ್ರೆ?
ಅಂದ್ರೆ ನಮಗೇನ್ ಬೇಕೋ ಅದು ಈಗ ಆಗಾಗ್ಲೇ ಸಿಕ್ಕೈತಿ ಅನ್ನೋ ಥರ ವರ್ತಮಾನ ಕಾಲದಾಗ ಹೇಳ್ಕೊಳ್ಳೋದು. ನಾನು ಆರೋಗ್ಯಲಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ನಾನು ಯಶಸ್ವಿಯಾಗಿದ್ದೀನಿ, ನನ್ನ ಕಡೆ ದುಡ್ಡು ಸುಲಭವಾಗಿ ಬರ್ತೈತಿ, ಈ ರೀತಿ.
ಇದನ್ನ ಯಾವಾಗ ಹೆಂಗ್ ಹೇಳೋದು?
ದಿನಾ ಬೆಳಗ್ಗೆ ಎದ್ದ ತಕ್ಷಣ, ರಾತ್ರಿ ಮಲಗೋ ಮುಂಚೆ ಹೇಳ್ಕೋಬೋದು. ಕನ್ನಡಿ ಮುಂದೆ ನಿಂತು ನಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ಕೊಳ್ಳೋದು ಬಹಳ ಎಫೆಕ್ಟಿವ್. ಅದಕ್ಕೆ ಮಿರರ್ ಟೆಕ್ನಿಕ್ ಅಂತಾರ. ಇಲ್ಲಾಂದ್ರೆ ಒಂದು ಲೋಟ ನೀರ್ ತಗೊಂಡು ಆ ನೀರಿಗೆ ಈ ಮಾತುಗಳನ್ನ ಹೇಳಿ ಆಮೇಲೆ ಆ ನೀರನ್ನ ಕುಡಿಯೋದು. ವಾಟರ್ ಟೆಕ್ನಿಕ್ ಅಂತಾರೆ ಇದಕ್ಕೆ.
ಓ, ಇದು ಸುಲಭ ಅನಿಸ್ತೈತ್ರಿ, ಇನ್ನೇನ್ ಮಾಡ್ಬೋದು?
ಎರಡನೇದು ಕೃತಜ್ಞತಾ ಭಾವನೆ ಬೆಳೆಸ್ಕೊಳ್ಳೋದು. ಪ್ರತಿದಿನ ರಾತ್ರಿ ಮಲಗೋ ಮುಂಚೆ ನಮ್ಮ ಜೀವನದಾಗ ನಾವು ಯಾವ ಕನಿಷ್ಠ ಮೂರು ವಿಷಯಗಳಿಗೆ ಧನ್ಯವಾದ ಹೇಳಬಹುದು ಅಂತ ಯೋಚನೆ ಮಾಡಿ ಬರೆಯೋದು.
ಕೃತಜ್ಞತಾ ಪಟ್ಟಿ, ಗ್ರಾಟಿಟ್ಯೂಡ್ ಜರ್ನಲ್ ಹಂಗ.
ಹೌದ್ರಿ, ಸಣ್ಣ ಸಣ್ಣ ವಿಷಯಗಳಾದ್ರೂ ಸರಿ. ಇವತ್ತು ಒಳ್ಳೆ ಊಟ ಸಿಕ್ತು, ಧನ್ಯವಾದ. ಒಬ್ರು ನಕ್ಕಿದ್ರು, ಧನ್ಯವಾದ. ಹಿಂಗ. ಇದು ನಮ್ಮ ಗಮನವನ್ನ ಇಲ್ಲದಿರೋದ್ರಿಂದ ಇರೋದರ ಕಡೆಗೆ ತರ್ತೈತಿ, ಹೆಚ್ಚು ಒಳ್ಳೆದನ್ನ ಆಕರ್ಷೋಕೆ ಸಹಾಯ ಮಾಡ್ತೈತಿ.
ಹೌದು, ಕೃತಜ್ಞತೆ ಭಾವನೆ ಬಹಳ ಮುಖ್ಯ ಅಂತ ಎಲ್ಲಾರು ಹೇಳ್ತಾರ. ಇನ್ನ
ಮೂರನೇದು ನಮ್ಮ ದೇಹದ ಜೊತೆ ಮಾತಾಡೋದು. ನಮ್ಮ ಶರೀರದ ಅಂಗಾಂಗಗಳಿದಾವಲ್ಲ, ಅವುಗಳ ಜೊತೆ ಪ್ರೀತಿಯಿಂದ, ಕಾಳಜಿಯಿಂದ ಸಂವಾದ ಮಾಡೋದು.
ದೇಹದ ಜೊತೆ ಮಾತಾಡೋದಾ?
ಹೌದ್ರಿ. ಏನಾದರೂ ಆರೋಗ್ಯ ಸಮಸ್ಯೆ ಇದ್ರೆ ಆ ನಿರ್ದಿಷ್ಟ ಅಂಗದ ಜೊತೆ ನೀನು ಬೇಗ ಗುಣ ಆಗ್ತೀಯಾ, ನಾನು ನಿನ್ನ ಪ್ರೀತಿಸ್ತೀನಿ, ನೀನ್ ಆರೋಗ್ಯವಾಗಿದ್ದೀಯಾ ಅಂತ ಪಾಸಿಟಿವ್ ಆಗಿ ಮಾತಾಡೋದು. ಇದನ್ನ ಒಂದು ಇಪ್ಪತ್ತೊಂದು ದಿನವಾದ್ರೂ ಶ್ರದ್ಧೆಯಿಂದ ಮಾಡಿ ನೋಡ್ಬೇಕ್ರಿ.
ಇದು ಒಂಥರ ಹೊಸದಾಗಿ ಕೇಳಿಸ್ತೈತಿ, ಆದ್ರೂ ಇಂಟ್ರೆಸ್ಟಿಂಗ್ ಐತಿ. ಇನ್ನೊಂದೇನಾದ್ರೂ?
ಹ್ಮ್ ಇನ್ನು ನಾಲ್ಕನೇದಾಗಿ ಪ್ರತಿದಿನ ಕೆಲವು ನಿಮಿಷಗಳ ಕಾಲ ಶಾಂತವಾಗಿ ಕೂಡೋದು. ಸುಮ್ನೆ ಮೌನವಾಗಿರೋದು ಅಥವಾ ನಿಮಗೆ ಗೊತ್ತಿದ್ರೆ ಧ್ಯಾನ ಮಾಡೋದು. ಕಣ್ಮುಚ್ಚಿ ಸುಮ್ನೆ ನಮ್ಮ ಉಸಿರಾಟ ಗಮನಿಸೋದ್ರಿಂದನೂ ಮನಸ್ಸು ಬಹಳ ನಿರಾಳ ಆಗ್ತೈತಿ.
ಹೌದು, ಮೆಡಿಟೇಷನ್ ಮಾಡೋದ್ರಿಂದ ಶಾಂತಿ ಸಿಗ್ತೈತಿ.
ಹೌದ್ರಿ. ಇದರಿಂದ ಮನಸ್ಸು ಶಾಂತ ಆದಾಗ ಸುಪ್ತ ಮನಸ್ಸಿನ ಜೊತೆ ಸಂಪರ್ಕ ಸಾಧಿಸೋಕೆ, ಅದಕ್ಕೆ ಒಳ್ಳೆ ಸೂಚನೆಗಳನ್ನ ಕೊಡೋಕೆ ಸುಲಭ ಆಗ್ತೈತಿ.
ವಾಹ್! ಕೇಳಿದ್ರಲ್ಲ ರೀ, ನಮ್ಮ ಮನಸ್ಸಿನ ಒಳಗಡೆನೆ ಎಂಥ ಅದ್ಭುತವಾದ ಅಗಾಧವಾದ ಶಕ್ತಿ ಅಡಗೇತಿ. ಅದನ್ನ ಸರಿಯಾಗಿ ತಿಳ್ಕೊಂಡು ಈ ನೀವ್ ಹೇಳಿದ ಸರಳ ತಂತ್ರಗಳನ್ನ ಬಳಸಿ ನಮ್ಮ ಜೀವನವನ್ನ ನಾವೇ ಒಂದು ಒಳ್ಳೆ ದಾರಿಗೆ ನಮ್ಗ ಬೇಕಾದ ಹಾಗೆ ರೂಪಿಸ್ಕೋಬಹುದು ಅನ್ನೋದು ಇದು ಎಷ್ಟು ಸಮಾಧಾನ ಕೊಡ್ತೈತಿ ಅಲ್ವಾ?
ಖಂಡಿತ ರೀ. ನಮ್ಮ ಪ್ರತಿಯೊಂದು ಆಲೋಚನೆ, ನಾವಾಡೋ ಪ್ರತಿಯೊಂದು ಮಾತು, ನಮ್ಮ ಭಾವನೆ ಎಲ್ಲವೂ ನಮ್ಮ ವಾಸ್ತವವನ್ನ ಸೃಷ್ಟಿ ಮಾಡೋದರಲ್ಲಿ ತಮ್ಮ ಪಾತ್ರ ವಹಿಸ್ತವ. ಹಾಗಾಗಿ ನಾವು ನಮ್ಮ ಆಂತರಿಕ ಜಗತ್ತಿನ ಬಗ್ಗೆ ಹೆಚ್ಚು ಗಮನ ಕೊಡೋದು ಬಹಳ ಮುಖ್ಯ ರೀ.
ಇವತ್ತಿನ ಈ ಆಳವಾದ ಉಪಯುಕ್ತವಾದ ಚರ್ಚೆಯಾಗ ನಮ್ಮ ಜೊತೆ ಇದ್ದದ್ದಕ್ಕೆ ನಿಮ್ಗೆ ಬಹಳ ಧನ್ಯವಾದಗಳು ರೀ.
ನನಗೂ ಸಂತೋಷ ರೀ.
ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೇನಾದ್ರೂ ಇಷ್ಟ ಆಗಿದ್ರೆ, ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರ ಜೊತೆ, ಬಂಧುಗಳ ಜೊತೆ ಶೇರ್ ಮಾಡ್ರಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗ್ರಿ.
ಹೌದ್ರಿ, ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ನಾಗ ತಿಳಿಸೋದನ್ನ ಮರಿಬೇಡ್ರಿ.
ಖಂಡಿತ. ಇದೇ ತರಹದ ಮತ್ತಷ್ಟು ಕುತೂಹಲಕಾರಿ ಉಪಯುಕ್ತ ವಿಷಯಗಳ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.
ನಮಸ್ಕಾರ.